ಬೊಮ್ಮನಹಳ್ಳಿ ಕ್ಷೇತ್ರದ ವಾರ್ಡಿನಲ್ಲಿ ಹೆಲ್ಮೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಸ್ಪಿಟಲ್ ಹಾಗೂ ಸ್ಕೂಲ್ ಮತ್ತು ಟ್ರಸ್ಟ್ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದರು ನೂರಾರು ಸಾರ್ವಜನಿಕರು ಆಗಮಿಸಿ ಇದರ ಉಪಯೋಗ ಪಡೆದುಕೊಂಡರು ಇಂಟರ್ನ್ಯಾಷನಲ್ ಸ್ಕೂಲ್ನ ಸೈಯದ್ ರಿಯಾಜ್ ಅಹ್ಮದ್ ಅಂತ ಸೆಕ್ರೆಟ್ರಿ ನಾನು ನಮ್ಮ ಸ್ಕೂಲಲ್ಲಿ ಈಗ ನಡೀತಾ ಇರೋದು ಒಂದು ಹೆಲ್ತ್ ಕ್ಯಾಂಪ್ ಏನಂದರೆ ಪಿ ಎಸ್ ಯೂನಿವರ್ಸಿಟಿ ಹಾಸ್ಪಿಟಲ್ ಇಲ್ಮಾ ಇಂಟರ್ನ್ಯಾಷನಲ್ ಸ್ಕೂಲ್ ಹಾಗೂ ಎಚ್ ಎಸ್ ಆರ್ ವೆಲ್ಫೇರ್ ಟ್ರಸ್ಟ್ನ ಸಹಯೋಗದಿಂದ ನಾವೊಂದು ಒಂದು ಬೃಹತ್ ಹೆಲ್ತ್ ಚೆಕ್ಅಪ್ ಕ್ಯಾಂಪನ್ನು ನಡೆಸ್ತಿದ್ದೀವಿ ಇದರಲ್ಲಿ ಸುಮಾರು ಒಂದು ಹತ್ತು ಡಿಪಾರ್ಟ್ಮೆಂಟು ಭಾಗವಹಿಸ್ತಾ ಇದ್ದಾರೆ ನಮ್ಮ ಪಿ ಇ ಎಸ್ ಅವರು ಬಂದು ನಮಗೆ ಅಪ್ರೋಚ್ ಮಾಡಿದರು ಒಂಥರ ಹೆಲ್ತ್ ಕ್ಯಾಂಪ್ ಮಾಡೋಣ ನಮಗಿತ್ತು ನಮ್ಮ ಟ್ರಸ್ಟ್ ಗುಡ್ ಮಾರ್ನಿಂಗ್ ಎವ್ರಿ ಒನ್ ದ ರೀಸನ್ ವೈ ವಿ ಆರ್ ಕನ್ಸರ್ನಿಂಗ್ ಅಬೌಟ್ ದ ಹೆಲ್ತ್ ಆ್ಯಾಮ್ ಇಟೀಸ್ ಮೋಸ್ಟ್ ಆಫ್ ಅವರ್ ಕಮ್ಯುನಿಟಿ ದೇ ಆರ್ ನಾಟ್ ಅವೇರ್ ಆಫ್ ದ ಹೌ ಟು ಕಂಟ್ರೋಲ್ ದರ್ ಶುಗರ್ ಬಿ ಪಿ ಎವ್ರಿಥಿಂಗ್ ಬಿಕಾಸ್ ದೇ ಆರ್ ಎವ್ರಿ ಟೈಮ್ ದೇ ಡೂ ದ ನೆಗ್ಲೆ ಆನ್ ದ ಹೆಲ್ತ್ ಪಾರ್ಟ್ ದ ಮೇನ್ ಇಶ್ಯೂ ಆಫ್ ದ ಹೆಲ್ತ್ ಈಸ್ ವಿ ನೀಡ್ ಟು ಹ್ಯಾವ್ ಕನ್ಸರ್ನ್ ಅಬೌಟ್ ಅವರ್ ಪರ್ಟಿಕ್ಯುಲರ್ ಹೆಲ್ತ್ ದ ರೀಸನ್ ವೈ ವ್ಯೂ ಆರ್ ಡೂಯಿಂಗ್ ಇಟ್ ಇಸ್ ಮೋಸ್ಟ್ ಅವರ್ ಲೋಕಲ್ ಪೀಪಲ್ ದೋಸ್ ಕಾಂಟ್ ಅಫೋರ್ಡ್ ದ ಕಾಸ್ಟ್ ಎವ್ರಿಥಿಂಗ್ ದೆ ಕ್ಯಾನ್ ಡೂ ದ ಹೆಲ್ತ್ ಚೆಕ್ಅಪ್ ಅವರ್ ಯು ಹೆಂಡ್ ವಿ ಆರ್ ಕೊಲಾಬ್ರೇಟೆಡ್ ವಿತ್ ಪಿ ಎಸ್ ಹಾಸ್ಪಿಟಲ್ ಆ್ಯಂಡ್ ವಿತ್ ದ ಸಪೋರ್ಟ್ ಆಫ್ ಅವರ್ ಎಚ್ ಎಸ್ ಆರ್ ಎಜುಕೇಷನಲ್ ಟ್ರಸ್ಟ್ ಆ್ಯಂಡ್ ಆರ್ ಇಲ್ಮಾ ಇಂಟರ್ನ್ಯಾಷನಲ್ಸ್ ಇವತ್ತು ಮಂಗಮ್ಮನ ಪಾಂಡ್ಯದಲ್ಲಿ ಇಲ್ಮಾ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಒಂದು ಮೆಗಾ ಚೆಕ್ಅಪ್ ಕ್ಯಾಂಪ್ ನಡೀತಾ ಇದೆ ಈ ಒಂದು ವೈದ್ಯಕೀಯ ಶಿಬಿರದಲ್ಲಿ ಹತ್ತು ವಿಭಾಗಗಳು ಜನರಲ್ ಮೆಡಿಸಿನ್ ಜನರಲ್ ಸರ್ಜರಿ ಆಪ್ಸಿಟಿಕ್ಸ್ ಆ್ಯಂಡ್ ಗೈನಕಾಲಜಿ ಪೀಡಿಯಾಟ್ರಿಕ್ಸ್ ಆರ್ಥೋಪೆಡಿಕ್ಸ್ ಡೆಂಟಲ್ ಸೈಕ್ಯಾಟ್ರಿ ಆಪ್ತಮಾಲಜಿ ಇ ಎನ್ ಟಿ ಮತ್ತು ಡರ್ಮಟಾಲಜಿ ಈ ಹತ್ತು ಡಿಪಾರ್ಟ್ಮೆಂಟ್ಗಳು ತಜ್ಞರು ಇವತ್ತು ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಇದರ ಜೊತೆಗೆ ಬಿ ಪಿ ಮತ್ತು ಶುಗರ್ ಪರೀಕ್ಷೆಗಳು ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ ಮತ್ತು ಕೆಲವು ಸಾಮಾನ್ಯ ಔಷಧಿಗಳ ಉಚಿತ ವಿತರಣೆ ಕೂಡ ಮಾಡ್ತಾ ಇದ್ದೀವಿ ಗುಡ್ ಮಾರ್ನಿಂಗ್ ಎವ್ರಿ ಒನ್ ದಿಸ್ ಇಸ್ ಫರ್ಹಾನಾ ಹಿಯರ್ ಪ್ರಿನ್ಸಿಪಲ್ ಆಫ್ ಇಲ್ಮಾ ಇಂಟರ್ನ್ಯಾಷನಲ್ ಸ್ಕೂಲ್ ಡೇಸ್ ದ ವುಮೆನ್ The women they are facing a lots of issues such as uh, breast cancer. It is common among women. If we do the early screening, we can avoid uh, all these things. And uh, from uh, the best hospital, they have specially they have organized a pet talk for the women uh, wellness uh, care. We will organize in our school itself. ಯೂ ವಿಮೆನ್ ಟು ಅವಾಯ್ಡ್ ದ ಕ್ಯಾನ್ಸರ್ ಇನ್ ದರ್ಲಿ ಸ್ಟೇಜಸ್ಟ್ನ್ಸರ್ ಆಲ್ಸೋ ರೀಸೆಂಟ್ಲಿ ಯಾಕಂದರೆ ಸೃಷ್ಟಿಕರ್ತನ ಕೆಲವು ಹಕ್ಕುಗಳಿವೆ ಅದೇ ರೀತಿ ಸೃಷ್ಟಿಗಳ ಹಕ್ಕುಗಳಿವೆ ಸೃಷ್ಟಿಗಳ ಹಕ್ಕುಗಳನ್ನು ಪೂರ್ತಿ ಮಾಡೋದರಲ್ಲಿ ದೇವರು ತೃಪ್ತಿ ಪಡ್ತಾರೆ ಅದೇ ರೀತಿ ನಮ್ಮ ಮಾಮೂರು ಹೆಲ್ತ್ ಆ್ಯಂಡ್ ವೆಲ್ತ್ ಫೇರ್ ಟ್ರಸ್ಟ್ ಹಾಗೂ ಎಚ್ ಎಸ್ ಆರ್ ಹೆಲ್ತ್ ಆ್ಯಂಡ್ ವೆಲ್ತ್ ಟ್ರಸ್ಟ್ ಕಡೆಯಿಂದ ನಾನು ಟ್ರಸ್ಟಿಯಾಗಿದ್ದೀನಿ ಇದರಲ್ಲಿ ತುಂಬ ಉತ್ತಮ ಕೆಲಸ ಮಾಡ್ತಿದ್ದೀವಿ ಹೆಲ್ತ್ ಬಗ್ಗೆ ತುಂಬ ಕಾಳಜಿ ಕೊಡ್ತಾ ಇದ್ದೀವಿ ಅದೇ ರೀತಿ ಎಜುಕೇಷನ್ ಬಗ್ಗೆ ಕಾಳಜಿ ಕೊಡ್ತಾ ಇದ್ದೀವಿ